Hi guys, welcome back to Sai Chandan YouTube channel.
ಹನ್ನೆರಡು ಹತ್ತೊಂಬತ್ತಾಯ್ತು, ಸ್ನಾನ ಎಲ್ಲ ಆಯ್ತು. ಒಂದು ಮೇಕಪ್ ಇತ್ತು. ಒಂದೂವರೆಗೆ ಶಾರ್ಪ್ ನಾವು ಇಲ್ಲಿಂದ ಹೊರಡಕ್ಕೆ. ಇನ್ನು ನಾವು ರೆಡಿಯಾಗಿ ಮೇಕಪ್ ಐಟಮ್ ಎಲ್ಲ ಆಲ್ರೆಡಿ ಸೆಟ್ ಮಾಡಿ ಇಟ್ಟಿದ್ದೆ. ಆಮೇಲೆ ಹಾಪತ್ತಿಗೆ ಎಂತೆಲ್ಲ ಅತ್ತೆಂತಂದು ತೋರಿಸ್ದೆ. ಇಲ್ಲಿಂದ ಧರ್ಮಸ್ಥಳಕ್ಕೆ ಮೇಕಪ್ ಎಷ್ಟು ಕಿಲೋಮೀಟರ್ ಅದೆಲ್ಲ ಹೇಳುತ್ತೆ. ಕರೆಕ್ಟ್ ಶಾರ್ಪ್ ಒಂದುವರೆಗೆ ಹೊರಡಕ್ಕೆ ನಾವೀಗ. ಅಷ್ಟು ಹೊರಡೊತ್ತಿಗೆ ಮತ್ತೆಲ್ಲ ವೀಡಿಯೋ ಮಾಡಿ ತೋರಿಸ್ತೆ. ಅಷ್ಟು ಅಷ್ಟು ತನಕ ನಾನು ರೆಡಿ ಆತೆ ಈಗ.
ಈಗ ಕರೆಕ್ಟ್ ಗಂಟೆ ಒಂದೂವರೆ ಆಯ್ತು. ಒಂದು ಮೇಕಪ್ ಇತ್ತು ಧರ್ಮಸ್ಥಳದಲ್ಲಿ ಹೋಯ್ಕ್, ಅದಕ್ಕೆ ಒಂದೂವರೆ ಹೊರಟಿದ್ದೆ. ನಾನೊಂದು ಐದು ಅಥವಾ ನಾಲ್ಕುವರೆಗಲ್ಲಿ ರೀಚ್ ಆಯ್ತು, ಅದಕ್ಕೋಸ್ಕರ ಒಂದೂವರೆಗೆ ಹೊರಡ್ತಿದ್ದೆ. ಇವತ್ತಿದ್ದು ಫುಲ್ ವೀಡಿಯೋ ಇದು ಮೇಕಪ್ ಇದೆ ಬ್ಲಾಗ್ ಆಗಿರುತ್ತೆ. ಮೇಕಪ್ಪಿಗೆ ನಾನು ಎಷ್ಟೊತ್ತಿಗೆ ಹೊರಡ್ತಿದ್ದೆ ಅಂತೆಲ್ಲ ಆಯ್ತು, ಎಷ್ಟು ಗಂಟೆಗೆಲ್ಲ ರೀಚ್ ಆಯ್ತು, ವಾಪಸ್ ರಿಟರ್ನ್ ಎಷ್ಟೊತ್ತಿಗೆ ಬತ್ತೆ ಎಲ್ಲದೂ ಈ ಬ್ಲಾಗಲ್ಲಿ ಅಪ್ಡೇಟ್ ಕೊಡ್ತೆ. ಈ ವಿಡಿಯೋನ ನೀವು ಫುಲ್ ಕಾಣಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ಮೇಕಪ್ ಕ ಮೇಕಪ್ ಆರ್ಟಿಸ್ಟ್ ಕಷ್ಟ, ಎಷ್ಟು ನಿದ್ದೆ ಬಿಡುತ್ತೆ, ಹೆಂಗೆ ಎಷ್ಟು ಟೈಮಿಗೆ ತಿಂತೈತಿ, ಇದೆಲ್ಲ ನಿಮ್ಗೆ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಬಾಯ್ ಬಾಯ್, ಸಿಕ್ಕೋ ಮತ್ತೆ. ಕರೆಕ್ಟ್ ಒಂದೂವರೆಗೆ ಗಾಡಿಗೆ ಬಪ್ಪುಗೆ ಹೇಳಿದೆ, ಕರೆಕ್ಟಿಗೆ ಒಂದೂವರೆ ಗಾಡಿ ಬತ್ತತ್ತ. ನಾನು ಚತು ಇಲ್ಲಿಂದ ಹೊರಡುತ್ತೀಗ ಒಂದೂವರೆಗೆ. ಚಹಾ ಕುಡ್ಕೊಂಡು ಒಂದು ಹೊರೆ ಫ್ರೆಶ್ ಇರುತ್ತಾ ಎಂತ ಇಲ್ಲ ರೋಡಿಲ್ಲ, ಚಹಾ ಒಂದು ಬೇಕು. ಅದಕ್ಕೆ ಫಸ್ಟ್ ಒಂದು ಚಹಾ ಕುಡ್ಕೊಂಡು ಹನ್ನ ಒಂದೂವರೆ ಕರೆಕ್ಟ್ ಹೊರಟ್ರೆ ಕರೆಕ್ಟ್ ಆಗ್ತೀಗ.
ಮೇಕಪ್ ಬ್ಯಾಗ್, ಹೇರ್ ಸ್ಟೈಲ್ ಇದೆಲ್ಲ ಬ್ಯಾ ಐಟಮ್ ಇದರಲ್ಲಿ ಇತ್ತು. ಈ ಬ್ಯಾಗಲ್ಲ ಇದರಲ್ಲಿ ಮೇಕಪ್ ಐಟಮ್ ಇತ್ತು. ಇದು ನನ್ನ ಪರ್ಸ್ನಲ್ ಬ್ಯಾಗ್. ಇದು ನಮ್ಮದು ಲೈಟ್ ಸ್ಟ್ಯಾಂಡ್. ಇದಿಷ್ಟು ಇವತ್ತು ಮೇಕಪ್ ಬೇಕಪ್ ಅಂತ ಐಟಮ್ ಇದಿಷ್ಟು ತಗೊಂಡು ಹೋಗ್ತಿದ್ದೆ. ನಮ್ಮ ಟ್ರಾವೆಲಿಗೆ ಎಂತ ಇಲ್ಲ ಅಂದರೂ ಇದು ಹವಾಮೈನ್ ಒಂದು ಬೇಕೇ. ಇದನ್ನೊಂದು ತಿನ್ಕೊಂಡು ಹೊರೆ ನಮ್ಮ ಜರ್ನಿ ನಾವು ಅಂದ್ಕೊಂಡಂಗೆ ಆಗ್ತದೆ. ಇದನ್ನು ತಿನ್ಕೊಂಡು ಹೋಗಲಿಲ್ಲ ಅಂದರೆ ಎಲ್ಲ ಫ್ಲಾಪ್ ಆತು. ಸೊ ಫಸ್ಟ್ ಇದನ್ನೊಂದು ಅರ್ಧ ಟ್ಯಾಬ್ಲೆಟ್ ತಿನ್ಕಂತೆ. ಆ್ಯಕ್ಚುಲಿ ನಮ್ಮ ಥರ ಜರ್ನಿ ಆಗಿದೆ ಪರಿಗೆ ಈ ಟ್ಯಾಬ್ಲೆಟ್ ಬೆಸ್ಟ್ ಇತ್ತು ಹವಾಮೈನ್. ನೆಕ್ಸ್ಟ್ ಯಾರು ಜರ್ನಿ ಮಾಡುವವರು ಇದನ್ನು ಕ್ಯಾರಿ ಮಾಡಿ. ಕರೆಕ್ಟ್ ನಮ್ಮನೆಯಿಂದ ಧರ್ಮಸ್ಥಳಕ್ಕೆ ನೂರ ಮೂವತ್ತ ಮೂರು ಕಿಲೋಮೀಟರ್ಸ್ ಆತು. ಕರೆಕ್ಟ್ ನಾವು ನಾಲ್ಕು ಕಾಲಿಗೆ ರೀಚ್ ಆಯ್ಕಿತ್ತು. ಕರೆಕ್ಟ್ ನಾಲ್ಕು ಕಾಲಿಗೆ ರೀಚ್ ಆಗಿ ನಾವು ವೆಯ್ಟ್ ಮಾಡ್ತಿತ್ತು. ಇದನ್ನು ನಾನು ಎಲ್ಲರಿಗೂ ಹೇಳ್ತಿಪ್ಪುದಿಲ್ಲ, ಕೆಲವ್ರು ಹೇಳ್ತ್ರು ಇವ್ರು ಬತ್ರು ಒನ್ ಅವರ್ ಹೆಂಗೆ ಬಂದು ಹಿಂಗೆ ದುಡ್ಡು ತಗೊಂಡು ಹೋತ್ರು ಇಷ್ಟಿಷ್ಟು ಅಂತ. ಬಟ್ ಯಾವ ಫೀಲ್ಡಲ್ಲೂ ಕಷ್ಟಪಡದೆ ಯಾವುದ್ರಲ್ಲೂ ದುಡ್ಡು ಮಾಡು ಕೈಲಿ ಮುಂದೆ ಹೊಪ್ಪು ಕೈಲಿ ಆತಿಲ್ಲ. ನಾವೀಗ ಒಂದು ಬ್ರೈಡಿಗೆ ಒನ್ ಒನ್ ಅವರಲ್ಲಿ ಮೇಕಪ್ ಅಥವಾ ಎರಡು ಅವರಲ್ಲಿ ಮೇಕಪ್ ಮಾಡತ್ತಂದ್ರೆ ಅದಕ್ಕಷ್ಟೇ ಪ್ರಾಡಕ್ಟನ್ನು ಹಾಕಿರುತ್ತೆ, ಮತ್ತು ಅಷ್ಟೇ ಸ್ಟ್ರಗಲ್ ಪಟ್ಟಿರುತ್ತೆ. ಈಗ ನಾವು ಒಂದು ಆರು ಗಂಟೆಗೆ ಹೊಯ್ಕಂದ್ರೆ ನಾವು ಆಲ್ರೆಡಿ ಅದಕ್ಕಿಂತ ಒಂದು ಎರಡು ಅವರ್ ಮೂರು ಅವರ್ ಬೇಗನೆ ಎದ್ದಿರುತ್ತೆ. ಎದ್ದು ಎಲ್ಲಿಗೆ ಹೊಯ್ಕೊ ಅಲ್ಲಿಗೆ ನಾವು ಅಷ್ಟು ದೂರ ಟ್ರಾವೆಲ್ ಮಾಡಿರುತ್ತೆ. ಪ್ಲಸ್ ನಾವು ಬೆಳಗ್ಗೇನೋ ತಿಂಡಿ ತಿನ್ಕೊಂಡು ಹೋಗಿಪ್ಪುದಿಲ್ಲ. ನಾವೀಗ ಯಾವ್ದು ಮೇಕಪ್ ಹೊಯ್ಸ್ಕೊಂಡಿರುತ್ತೆ ಅದು ಕಂಪ್ಲೀಟ್ ಆದಮೇಲೆ ನಾವು ತಿಂಡಿ ತಿಂತೇವೆ. ನಾವು ಹೆಂಗೋ ಧರ್ಮಸ್ಥಳ ತನಕ ಬಂದಿತ್ತು ಅನ್ಕೊಂಡು ದೇವ್ರ ದರ್ಶನ ಮಾಡಿ ಕರೆಕ್ಟ್ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಯ್ತೇನೋ ತಿಂಡಿ ತಿಂಬ ಅಂತ ಬಂದಿತ್ತು. ಇದು ಯಾವ ಹೋಟೆಲ್ ಅಂತ ಕಮೆಂಟ್ ಮಾಡಿ ಕಂಬ.
ಬಜಗೋಳಿ, ಗೋಳಿ ಬಜೆ, ಗೆಣಸಿನ ಪೋಡಿ, ಬಾಳೆಕಾಯಿ ಪೋಡಿ, ಬಾಳೆಹಣ್ಣು ಪೋಡಿ, ಇಡ್ಲಿ ಸಾಂಬಾರು, ವಡೆ ಸಾಂಬಾರು, ಇಡ್ಲಿ ವಡೆ, ನೀರು ದೋಸೆ, ಪೂರಿ ಬಾಜಿ, ಪಲಾವು, ಬನ್ಸ್, ದಹಿ ವಡ, ಬಿಸ್ಕಟ್ ರೊಟ್ಟಿ, ಸಂಜೀರ, ಚಟ್ಟಂಬಡೆ, ಬೆಂಡೆ ಬಜೆ, ನೀರುಳ್ಳಿ ಬಜೆ, ಚಪಾತಿ, ಪರೋಟ, ಕಾಶಿ ಹಲ್ವ, ಸಾದಾ ದೋಸೆ, ತುಪ್ಪ ದೋಸೆ, ಮಸಾಲ ದೋಸೆ, ಪ್ಲೈನ್ ದೋಸೆ, ಈರುಳ್ಳಿ ದೋಸೆ, ರವೆ ದೋಸೆ, ರವೆ ಮಸಾಲ ದೋಸೆ, ಮಸಾಲ ಪುರಿ, ಪಾನಿಪುರಿ, ಬೇಲ್ಪುರಿ, ಸೇವ್ ಪುರಿ, ದಹಿ ಪುರಿ, ಪಾವು ಭಾಜಿ.
ಇವ್ರು ಯಾರಿಗೆಲ್ಲ ಗೊತ್ತಿತ್ತು ಇವ್ರ ಹೆಸರು ಪಟ ಪಟ ಕಮೆಂಟ್ ಮಾಡಿ ಕಂಬ. ನಾವು ತಿಂಡಿ ತಿಂದಾಯ್ತು, ಈಗ ಮನೆಗೆ ಹೊತ್ತಿತ್ತು. ಇದು ಅದ್ರ ನೆಕ್ಸ್ಟ್ ಡೇ. ಯಾರು ಮಲ್ಪೆ ಬೀಚಿಗೆ ಬಂದು ಒಂದು ಒಳ್ಳೆ ಸೀ ಫುಡ್ ಟೇಸ್ಟ್ ಮಾಡ್ಕೊಂಡ್ಕೊಂಡಿದ್ರೆ ಮಲ್ಪೆಯ ಅಕ್ವೆಟೇರಿಯಾ ಹೋಟೆಲ್ ಒಂದು ಸತಿ ವಿಸಿಟ್ ಮಾಡಿ. ಬನ್ನಿ ಒಳಗೋಪ ಸೀ ಫುಡ್ಡಲ್ಲಿ ಎಂತೆಲ್ಲ ಇತ್ತಂದಳಿ ಟೇಸ್ಟ್ ಮಾಡಿ ಕಾಂಬ. ಇಲ್ಲಿಂದ ಫುಡ್ ಮಾತ್ರ ಅಲ್ಲ, ಆ್ಯಂಬಿಯನ್ಸ್ ಕೂಡ ಸಖತ್ತಾಗಿತ್ತು, ಅಷ್ಟೇ ಕ್ಲೀನ್ ಆ್ಯಂಡ್ ನೀಟಾಗಿತ್ತು. ಇಲ್ಲಿ ಬರೀ ತಿಂಬುಕ್ ಮಾತ್ರ ಮೀನು ಅಷ್ಟೇ ಅಲ್ಲ, ಕಾಂಬಕ್ಕೂ ಒಳ್ಳೊಳ್ಳೆ ಚಂದ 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 ಮೀನನ್ನು ಅಕ್ವೇರಿಯಂ ಒಳಗೆ ಹಾಕಿ ಇಟ್ಟಿರ. ಅದು ಸಹ ನನಗೆ ಅದು ಯಾವುದೋ ಒಂದು ಡಿಫ್ರೆಂಟ್ ಫೀಲಿಂಗ್ ಕೊಡ್ತು. ಬರೀ ನಾವು ಒಂದು ಹೋಟೆಲಿಗೆ ಹೋಗಿ ತಿನ್ಕೊಂಡು ಬರ್ತದೆ, ಬಟ್ ಇದು ಹಂಗಲ್ಲ, ಏನೋ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಎಂತ ಚಂದ ಚಂದ ಮಾಡಿ ನೀಟ್ ಮಾಡಿ ಇಟ್ಟಿರ ಮೀನನ್ನೆಲ್ಲ. ನಾವು ಆ್ಯಕ್ಚುಲಿ ತಿನ್ಕಂತ ಹೋದ್ದು ಕ್ರ್ಯಾಬ್ ಗೀ ರೋಸ್ಟ್ ಮತ್ತು ನೀರು ದೋಸೆ. ನಮ್ಮ ಬ್ಯಾಡ್ ಲಕ್ಕಲ್ಲಿ ಅವತ್ತು ಕ್ರ್ಯಾಬ್ ಇರಲಿಲ್ಲ. ಸೊ ನಾವು ಅದಕ್ಕೆ ಬೊಂಡಸ್ ಗೀ ರೋಸ್ಟ್ ಮತ್ತು ನೀರು ದೋಸೆನ ನಾವು ಆರ್ಡ್ರ್ ಮಾಡ್ತು. ಬೊಂಡಾಸ್ ಗೀ ರೋಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಇದ್ದಿತ್ತು. ದೋಸೆನೂ ಅಷ್ಟೇ, ಪ್ರೈಸು ರೀಸನೇಬಲ್ ಇತ್ತು. ಫುಡ್ ವಿಚಾರಕ್ಕೆ ಬಂದರೂ ಸಾಲಿಡ್ ಇತ್ತು ಫುಡ್ಡು. ಕಾಣ್ತಾ ಇದ್ರೆ ಆಹಾ, ಕೊಡೋದನ್ನು ತುಂಬ ಕೊಟ್ಟಿರ ಆ ಪ್ರೈಸಿಗೆ, ನಿಜವಾಗ್ಲೂ ಅಷ್ಟು ತುಂಬ ಕೊಟ್ಟಿರು. ನಂಗಂತೂ ತುಂಬ ಖುಷಿ ಆಯಿತು. ನೀರು ದೋಸೆ ಅಂತೂ ಮನೆಗೆ ಮಾಡ್ದಂಗೆ ಸಾಫ್ಟಾಗಿ ಸಖತ್ ಇದ್ದಿತ್ತು ಮಾತ್ರ. ನಾವು ಸೂಪನ್ನು ಫಸ್ಟ್ ಆರ್ಡ್ರ್ ಮಾಡಿದ್ದಿತ್ತು. ಸೂಪು ಸಖತ್ತಿದ್ದಿತ್ತು ಮಾತ್ರ, ಮ್ಯಾಂಚೋ ಸೂಪ್ ಚಿಕನ್. ನಾವು ಸ್ಟಾರ್ಟರಿಗೆ ಫ್ರಾನ್ಸ್ ಗಾರ್ಲಿಕ್ ತಗೊಂಡಿದ್ದಿತ್ತು. ಫ್ರಾನ್ಸ್ ಗಾರ್ಲಿಕ್ಕು ಅಷ್ಟೇ, ನನ್ನ ಲೈಫಲ್ಲಿ ತಿನ್ನಲ್ಲ ಈ ಥರ ಫ್ರಾನ್ಸ್ ಗಾರ್ಲಿಕ್ಕನ್ನು. ಓವರಾಲಾಗಿ ನಾವು ತಗೊಂಡಿದ್ದು ಎಲ್ಲ ಫುಡ್ಡು ಒಂದಕ್ಕಿಂತ ಒಂದು ಸಖತ್ತಾಗಿದ್ದಿತ್ತು. ಯಾವ್ದು ತಿಂಬುದು ಯಾವ್ದು ಬಿಡೋದು ಅಂತ ಗೊತ್ತಾಗಲಿಲ್ಲ. ಆ್ಯಂಬಿಯನ್ಸು ಅಷ್ಟೇ ಸಖತ್ತಿದ್ದಿತ್ತು. ನಂಗಂತೂ ತುಂಬ ಖುಷಿ ಆಯ್ತು ಈ ಹೋಟೆಲಿಗೆ ಹೋಗಿ. ಮಲ್ಪೆ ಬೀಚಿನ ಗಾಂಧಿ ಸ್ಟ್ಯಾಚುವಿಂದ ಲೆಫ್ಟಿಗೆ ಹೋದರೆ ಒಂದು ಟೂ ಹಂಡ್ರೆಡ್ ಮೀಟರ್ ಈ ಹೋಟೆಲ್ ನಿಮ್ಗೆ ಸಿಗುತ್ತೆ. ಮಸ್ಟ್ ವಿಸಿಟ್ ಎಲ್ಲರೂ.
ನಾವು ಊಟ ಎಲ್ಲ ಮುಗಿಸಿ ಹಾಗೆ ಕೋಟೇಶ್ವರಕ್ಕೆ ಬಂತು. ಕೋಟೇಶ್ವರಕ್ಕೆ ಬಂದು ಅಲ್ಲಿ ತಂದೂರಿ ಟೀ ಕುಡುವ ಅಂತ ಬಂತು. ಒಂದು ತಂದೂರಿ ಟೀ, ಒಂದು ಹಾರ್ಲಿಕ್ಸ್ ತಕಂತ ನಾವು. ನಿಮಗೆ I hope ನೀವು ಈ ವಿಡಿಯೋನ ಇಷ್ಟಪಟ್ಟಿರ್ತೀರಿ ಅನ್ಕಂತೆ. ಈ ಸತಿ ಸ್ವಲ್ಪ ವೀಡಿಯೋ ಹಾಕೋದು ಲೇಟ್ ಆಗ್ತಿತ್ತು, ಇನ್ನು ಮುಂದೆ ಹಂಗೆ ಮಾಡೋದಿಲ್ಲ, ಕಂಟಿನ್ಯೂ ಆಗಿ ವಿಡಿಯೋ ಬರ್ತದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.